ಬನ್ನಿ ಮದೋಣ, ಮದೋಣ ಆರೋಗ್ಯನಾ? ಬನ್ನು ನಾಗರಾಜು. ಅಮ್ಮ ನಿಂತ್ಕೊಳ್ಳಿ, ಅಮ್ಮ ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ನೋಡಿ, ಹೆಮ್ಮೆಯ ಪೌರ್ವ ಕಾರ್ಮಿಕರು ಕೂಡ ದೇವರಾಜಣ್ಣವರ ಪ್ರೀತಿ ವಿಶ್ವಾಸ ನಾವು ನೋಡ್ಬೋದು. ಆ, ಆಯ್ತು, ಐದು ಕೆಳಗಡೆ ಬಂದ್ಬಿಡ ಬನ್ನಿ ನಾವೆಲ್ಲ. ಅಮ್ಮ ಒಂದು ನಿಮಿಷ ಬನ್ನಿ ಸರ್. ಹ್ಞೂ ಅಮ್ಮ ಏನು ಹೇಳ್ತೀರಾ ದೇವರಾಜಣ್ಣವ್ರಿಗೆ ತಾವು ಪೌರ್ವ ಕಾರ್ಮಿಕರಾಗಿ? ನಿಂತ್ಕೊಳ್ಳಿ ಎಲ್ಲ.
ಹುಟ್ಟುಹಬ್ಬದ ಶುಭಾಶಯಗಳು.
ಓಕೆ,
ಮತ್ತೆ ನಮ್ಮ ನಮಗೆ ದೇವರಾಜಣ್ಣ ಆವಾಗಿಂದ ನಮ್ಗೆ ತುಂಬಾ ಅವರ ಹುಟ್ಟುಹಬ್ಬ ಅಂದ್ರೆ ನಮ್ಗೆ ತುಂಬಾ ಖುಷಿ.
ತುಂಬ ಖುಷಿ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಒಂದು ಆರು ವರ್ಷ ಏಳು ವರ್ಷ.
ಏಳು ವರ್ಷದಿಂದ ಬರ್ತಾ ಇದ್ದೀನಿ.
Okay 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 ಹಾಂ ಹಾಂ
ನಾನು ವಾರ್ಡ್ಗೆ ಬಂದಾಗ್ಲಿಂದ ಬರ್ತಾ ಇದ್ದೀನಿ. ನಾನು ವಾರ್ಡ್ಗೆ ಹದಿನೇಳು ವರ್ಷ ಆಯಿತು. ಹದಿನೇಳು ವರ್ಷದಿಂದ ನಾವು ಬಾಂಧವ್ಯ ಅಂದರೆ ನಮ್ಮ ಇವಳು ಲೇಡಿ, ಇದು sweeper association.
thank you, thank you ಅಮ್ಮ, thank ಯು ಅಮ್ಮ, thank you. Yes, thank you. Okay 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 ಆಯಿತು, ಬಂದ್ಬಿಡಿ ಸರ್, ಎಲ್ಲ ಎಲ್ಲ ಬಂದ್ಬಿಡಿ ಸರ್. ಕೆಳಗಡೆ ಕೆಳಗಡೆ ಬನ್ನಿ ಸರ್, ಸರ್ ಕೆಳಗಡೆ ಬಂದ್ಬಿಡಿ.